Hi dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಾವತಿ ಅಂತ. ಇಂದಿನ ವಿಡಿಯೋದಲ್ಲಿ ನಾನು ಮ್ಯಾಕ್ರೋ ನ್ಯೂಟ್ರಿಷನಲ್ಲಿ ಬರ್ತಕ್ಕಂಥ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಬಗ್ಗೆ ತಿಳಿಸಿದ್ದೆ. ಇವತ್ತು ನಾನು ನಮ್ಮ ದೇಹಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಕೊಬ್ಬುಗಳ ಬಗ್ಗೆ, ಫ್ಯಾಟ್ಗಳ ಬಗ್ಗೆ ನಾನು ಇವತ್ತು ತಿಳಿಸೋದಕ್ಕೆ ಬಂದಿದ್ದೀನಿ. ಕೊಬ್ಬುಗಳು ನಮ್ಮ ದೇಹಕ್ಕೆ ಉತ್ತಮವಾಗಿರ್ತಕ್ಕಂಥ ಮೂಲ ಅಂತಲೇ ಹೇಳ್ಬೋದು. ಮತ್ತು ಕೆಲವು ಪ್ರಮಾಣದ ಕೊಬ್ಬುಗಳು ಆರೋಗ್ಯಕರವಾಗಿರುತ್ತೆ. ಇದು ಆಹಾರದ ಒಂದು ಅವಶ್ಯಕತೆ ಆಗಿದೆ. ಜೊತೆಗೆ ನಮ್ಮ ದೇಹದಲ್ಲಿನ ಪ್ರಮುಖ ಅಂಶಗಳನ್ನು, ಅಂಗಗಳನ್ನು ರಕ್ಷಿಸಲು, ಅಂದರೆ ಮೆದುಳು, ಚರ್ಮಕೋಶಗಳಿಗೆ, ನರಗಳಿಗೆ ರಕ್ಷಿಸಲು ಸಹಾಯವನ್ನು ಮಾಡುತ್ತೆ ನಮ್ಮ ಕೊಬ್ಬುಗಳು. ಕೊಬ್ಬುಗಳ ದೇಹಕ್ಕೆ ಇಂಧನವನ್ನು ಒದಗಿಸುತ್ತೆ. ಪೌಷ್ಟಿಕಾಂಶಗಳಾದ ವಿಟಮಿನ್ ಎ, ಡಿ, ಇ, K ಕೊಬ್ಬಿನಲ್ಲಿ ಕರಗುವಂಥ, ಅಂದರೆ ಹೀರಿಕೊಳ್ಳುವಿಕೆಗೆ ಇದು ಸಹಾಯ ಮಾಡುತ್ತೆ, ಕೊಬ್ಬುಗಳು ಸಹಾಯ ಮಾಡುತ್ತೆ. ಕೊಬ್ಬುಗಳು ಹಾರ್ಮೋನ್ ಉತ್ಪಾದನೆಗೂ ಬೇಕು. ದೇಹಕ್ಕೆ ಶಕ್ತಿಯನ್ನು ನೀಡೋದಕ್ಕೂ ಕೊಬ್ಬುಗಳ ಅವಶ್ಯಕತೆ ಇದೆ. ಮತ್ತು ಆಹಾರಕ್ಕೆ ರುಚಿಯನ್ನು ಕೊಡಲು ಮತ್ತು ದೇಹಕ್ಕೆ ಆಕಾರವನ್ನು ಕೊಡಲು ಕೂಡ ಕೊಬ್ಬಿನ ಅಂಶಗಳು ಬೇಕೇ ಬೇಕು. ಕೊಬ್ಬಿನ ಅಂಶಗಳನ್ನು ಜಾಸ್ತಿ ಸೇವಿಸೋದ್ರಿಂದನೂ ಕೂಡ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಜಾಸ್ತಿ ಅತಿಯಾಗಿ ಕೊಬ್ಬನ್ನು ನಾವು ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಉತ್ಪತ್ತಿ ಮಾಡಲು, ಇದು ನಮಗೆ ದೇಹಕ್ಕೆ ಕೊಲೆಸ್ಟ್ರಾಲ್ ಫ್ಯಾಟ್ನ ಉತ್ಪತ್ತಿ ಮಾಡಲು ನಿಮಗೆ ಸಹಾಯ ಮಾಡಿಕೊಡುತ್ತೆ. ಹೈ ಡೆನ್ಸಿಟಿ ಲಿಪೋಪ್ರೋಟೀನ್ಸ್ ಅಂದರೆ HDL ಅಂದು ಒಂದು, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂದರೆ LDL ಅಂತ. ಇವೆರಡೂ ಕೂಡ ದೇಹಕ್ಕೆ ಕೊಲೆಸ್ಟ್ರಾಲನ್ನು ಒದಗಿಸುವಂಥ ಪ್ಯಾಕೇಜ್ಗಳಾಗಿರುತ್ತೆ. ಹಾಗಾದರೆ ಸ್ಯಾಚುರೇಟೆಡ್ ಫುಡ್ಗಳ ಕೊಲೆಸ್ಟ್ರಾಲು ನೋಡೋಣ. ಸ್ಯಾಚುರೇಟೆಡ್ ಫುಡ್ಗಳನ್ನು ಕೆಟ್ಟ ಕೊಬ್ಬುಗಳು ಅಂತ ನಾವು ಕರಿತೀವಿ. ಇವು LDL ಅಂದರೆ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ಗಳು. ಇವು ಕೊಲೆಸ್ಟ್ರಾಲ್ಗೆ ಕೆಟ್ಟ ಪ್ಯಾಕೇಜ್ಗಳಾಗಿದೆ. ಇವು ಎಲ್ಲ ಯಾವುದ್ರಲ್ಲಿ ಸಿಗುತ್ತಪ್ಪ ಅಂದರೆ ಮಾಂಸ, ಕೋಳಿ, ಹಾಲು ಮತ್ತು ಬೆಣ್ಣೆ, ಇವು ಎಲ್ಲ ಸ್ಯಾಚುರೇಟೆಡ್ ಫುಡ್ಗಳು ಅಂದರೆ ಕೊಬ್ಬಿನ ಅಂಶಗಳು ಜಾಸ್ತಿ ಇರ್ತಕ್ಕಂಥ ಫುಡ್ಗಳಾಗಿದೆ. ಇದ್ರ ಜೊತೆಗೆ ನಾವು ಪ್ರತಿನಿತ್ಯ ಯೂಸ್ ಮಾಡ್ತಕ್ಕಂಥ, ಅಂದರೆ ಬಳಸುವಂಥ ಫಾರ್ಮ್ ಎಣ್ಣೆಗಳು, ಅಡುಗೆಗೆ ಉಪಯೋಗಿಸ್ತಕ್ಕಂಥ ಪ್ರತಿಯೊಂದು ಎಣ್ಣೆಯಲ್ಲೂ ಕೂಡ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಇವು ನಮ್ಮ ದೇಹದಲ್ಲಿ ಸ್ಯಾಚುರೇಟೆಡ್ ಫುಡ್ಗಳನ್ನು ದೇಹದಲ್ಲಿ ಸಾಮಾನ್ಯವಾಗಿ ಘನರೂಪವನ್ನು ತಾಳುವಂಥ ಕೆಲಸವನ್ನು ಮಾಡುತ್ತೆ. ಸ್ಯಾಚುರೇಟೆಡ್ ಫುಡ್ಗಳು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಫ್ಯಾಟ್ ಆಸಿಡಿಟ್ಸ್ಗಳು ಜಾಸ್ತಿ ಆಗುತ್ತೆ. ಜೊತೆಗೆ ಮಾರ್ಗರಿನ್ ಮತ್ತು ಕೋಟ್ರಿಂಗ್ ಅನ್ನೋ ಎಣ್ಣೆಗಳಿಂದ ಕೂಡ ನಮ್ಮ ಒಂದು ಈ ಕೊಲೆಸ್ಟ್ರಾಲ್ಗಳು ಜಾಸ್ತಿ ಕೂಡ ಬರುತ್ತೆ ಫ್ರೆಂಡ್ಸ್. ಹಾಗಾದರೆ ಒಳ್ಳೆಯ ಕೊಬ್ಬುಗಳನ್ನು ನೋಡೋದಾದರೆ ಇದು LDL ಅಂದರೆ ಏನು ಕೆಟ್ಟ ಕೊಬ್ಬುಗಳು ಇರುತ್ತೋ, ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ಗಳನ್ನು ಕಡಿಮೆ ಮಾಡುವಂಥ ನಮ್ಮ ಒಳ್ಳೆಯ ಕೊಬ್ಬುಗಳು ಕೆಲಸ ಮಾಡುತ್ತೆ.
ಜೊತೆಗೆ ಇದು ಕೊಬ್ಬಿನ ವಿವಿಧ ರೂಪದಲ್ಲಿ ಇವು ಸೇರ್ಕೊಂಡಿರುತ್ತೆ. ಮಾನೋ ಅನ್ಸ್ಯಾಚುರೇಟೆಡ್ ಕೊಬ್ಬಿನಲ್ಲಿ ಆಮ್ಲಗಳನ್ನು ಉತ್ಪತ್ತಿ ಮಾಡುತ್ತೆ. ಕ್ಯಾನೋಲೋ, ಆಲಿವ್ ಮತ್ತು ಕಡಲೆಕಾಯಿ, ಸೂರ್ಯಕಾಂತಿ, ಕಾರ್ನ್, ಫ್ಲಾಕ್ಸ್ ಸೀಡ್ಸ್ ಅಂತಕ್ಕಂಥ ಮುಂತಾದವುಗಳಲ್ಲಿ ಒಳ್ಳೆಯ ಕೊಬ್ಬುಗಳನ್ನು ನಾವು ನೋಡಬಹುದಾಗಿದೆ. ಜೊತೆಗೆ ಇದು ಪ್ರೋಟೀನ್ ಅಂದರೆ ನಾವು ಪ್ರೋಟೀನು ಪ್ರತಿ ಗ್ರಾಮ್ಗೆ 4 ಕ್ಯಾಲೋರಿಯನ್ನು ಒದಗಿಸಿಕೊಟ್ರೆ, ಕಾರ್ಬೋಹೈಡ್ರೇಟ್ಗಳು ಪ್ರತಿ ಗ್ರಾಮ್ಗೆ 4 ಕ್ಯಾಲೋರಿಯನ್ನು ಒದಗಿಸ್ಕೊಟ್ರೆ, ಈ ಫ್ಯಾಟ್ ಏನಿದೆಯೋ ಪ್ರತಿ ಗ್ರಾಮ್ಗೆ 9 ಕ್ಯಾಲೋರಿಯನ್ನು ಒದಗಿಸ್ಕೊಡುವಂಥ ನಮ್ಮ ಒಂದು ಪ್ರೋಟೀನ್ ಸಾರಿ ಕೊಬ್ಬು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ನಾವು ಅನ್ಸ್ಯಾಚುರೇಟೆಡ್ ಫುಡ್ ಅಂತ ಹೇಳ್ತೀವಿ. ಪ್ರತಿದಿನ ನಮಗೆ ಎನರ್ಜಿಯಾಗಿರಬೇಕು, ನಾವು ಆರೋಗ್ಯವಾಗಿರಬೇಕು, ನಮಗೆ ಯಾವುದೇ ರೀತಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಬಾರ್ದು, ಫ್ಯಾಟ್ನಂಶ ಜಾಸ್ತಿ ಆಗಬಾರ್ದು ಅಂದರೆ ನಾವು ಪ್ರತಿದಿನ 30%, 30% ಅಷ್ಟು ಮಾತ್ರ ನಾವು ಕೊಬ್ಬಿನ ಅಂಶವನ್ನು ಪ್ರತಿದಿನ ನಮ್ಮ ದೇಹದ ಇಂಟೇಕ್ ಅಂದರೆ ನಮ್ಮ ದೇಹಕ್ಕೆ ತಗೋಬೇಕಾಗುತ್ತೆ. ಇದಕ್ಕೆಲ್ಲ ಒಂದು ಒಳ್ಳೆ ಪರಿಹಾರ ಅಂತ ಅಂದರೆ ನೀರು ಫ್ರೆಂಡ್ಸ್. ನೀರನ್ನು ಯಥೇಚ್ಛವಾಗಿ ಕುಡಿಯೋದ್ರಿಂದ ನಾವು ಇದನ್ನೆಲ್ಲ ಕಂಟ್ರೋಲ್ ಮಾಡೋದು. ಅಂದರೆ ಯಾವಾಗಲೂ ನೀರೇ ಕುಡಿತಾ ಇರಬೇಕಾ? ಇಲ್ಲ ಫ್ರೆಂಡ್ಸ್, ಇದನ್ನು ನೀರು ರೂಪದಲ್ಲಾದರೂ ತೊಗೋಬೋದು, ಜ್ಯೂಸ್ಗಳ ರೂಪದಲ್ಲಾದರೂ ತೊಗೋಬೋದು, ಹಣ್ಣುಗಳ ರೂಪದಲ್ಲಾದರೂ ತೊಗೊಂಡ್ರು ಕೂಡ ಈ ಕೊಬ್ಬಿನ ಅಂಶಗಳು ಜಾಸ್ತಿ ಇರದೇ ಇರ್ತಕ್ಕಂಥ ಕಡಿಮೆ ಮಾಡ್ಕೊಳ್ಳೋವಂಥದ್ದನ್ನು ನಾವು ಮಾಡ್ಕೋಬೋದು. ಈಗ ನಾವು ಇದರಲ್ಲಿ ಅನ್ಸ್ಯಾಚುರೇಟೆಡ್ ಫುಡ್ಡು ಮತ್ತು ಸ್ಯಾಚುರೇಟೆಡ್ ಫುಡ್ನ ನೋಡಿದ್ವಿ. ಅಂದರೆ ಕೆಟ್ಟ ಕೊಬ್ಬುಗಳು ಮತ್ತು ಒಳ್ಳೆಯ ಕೊಬ್ಬುಗಳು. ಸೊ ನಾವಿವತ್ತು ಕೆಟ್ಟ ಕೊಬ್ಬುಗಳನ್ನು ಜಾಸ್ತಿ ಯಥೇಚ್ಛವಾಗಿ ಬಳಸಿದ್ರೆ ನಮಗೆ ಏನಾಗುತ್ತೆ, ದೇಹದಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗ್ತವೆ ಫ್ರೆಂಡ್ಸ್. ಅದಕ್ಕೆ ನಾವೇನು ಮಾಡ್ತೀವಿ, ಏನು ಮಾಡಬೇಕು, ಒಳ್ಳೆಯ ಕೊಬ್ಬುಗಳನ್ನು ಯೂಸ್ ಮಾಡಿ ನಮ್ಮ ದೇಹಕ್ಕೆ ಪ್ರತಿ ನಾವು ಕೊಡ್ತಕ್ಕಂಥ ಆಹಾರದಲ್ಲಿ ನಮ್ಮ ದೇಹಕ್ಕೆ ತಗೊಳ್ಳುವಾಗ 30% ಅಷ್ಟೇ, 30% ಅಷ್ಟೇ ಕೊಬ್ಬಿನ ಅಂಶವನ್ನು ನಾವು ಕೊಟ್ಟಾಗ ಆರೋಗ್ಯವಾಗಿ ಫಿಟ್ಟಾಗಿ ಇರೋಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ನಾವು ಆರೋಗ್ಯವಾಗಿರಬೇಕು, ನಾವು ಫ್ಯಾಟ್ ಅಂದರೆ ಅತಿಯಾಗಿ ದಪ್ಪ ಆಗಬಾರ್ದು, ಕೊಬ್ಬಿನಾಂಶಗಳು ನಮ್ಮ ದೇಹಕ್ಕೆ ಸೇರಬಾರ್ದು ಅಂದರೆ ಆ ಲಿಮಿಟೇಷನಲ್ಲಿ ಅಂದರೆ ಸ್ಯಾಚುರೇಟೆಡ್ ಫುಡ್ಗಳನ್ನು ಲಿಮಿಟ್ ಮಾಡಿಕೊಂಡು ಅನ್ಸ್ಯಾಚುರೇಟೆಡ್ ಫುಡ್ಗಳನ್ನ ಜಾಸ್ತಿ ಮಾಡಿಕೊಂಡಾಗ ನಾವು ಆರೋಗ್ಯವಾಗಿ ಇರ್ಬೋದು. ಅದಕ್ಕೆ ನಾನು ಹೇಳಿದೆ, ಇದರಲ್ಲಿಂದ ನಮಗೆ ಇವೆರಡರಿಂದ ನಾವು ಬಿಡುಗಡೆ ಹೊಂದಬೇಕು. ಸ್ಯಾಚುರೇಟೆಡ್ ಫುಡ್ಗಳನ್ನು ತಿಂದಾಗ ಯಥೇಚ್ಛವಾಗಿ ನೀರನ್ನು ಬಳಸಬೇಕು. ನೀರನ್ನು ಕುಡಿತಾ ಬಂದರೆ ಆದಷ್ಟು ನಮ್ಮ ಬಾಡಿಗೆ ಸ್ಯಾಚುರೇಟೆಡ್ ಫುಡ್ಗಳಿಂದ ರಕ್ಷಣೆಯನ್ನು ಕೊಡುತ್ತೆ. ನೀರು ಕುಡಿಯೋದು, ಹಣ್ಣುಗಳು, ನೀರಿನ ಅಂಶದಲ್ಲಿ ಇರ್ತಕ್ಕಂಥದ್ದು ಯಾವ್ದಾದ್ರು ಆಗ್ಬೋದು, ಹಣ್ಣುಗಳು ಇರ್ಬೋದು, ಮತ್ತು ಜ್ಯೂಸ್ ಇರ್ಬೋದು, ಮತ್ತು ನೀರು ಕುಡಿಯೋದು ಇರ್ಬೋದು. ಇದನ್ನು ನೀರಿನ ಅಂಶ ಯಾವುದೆಲ್ಲ ಇತ್ತೋ ಅದನ್ನು ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಸ್ಯಾಚುರೇಟೆಡ್ ಫುಡ್ ಅಂದರೆ ನಮ್ಮ ಬಾಡಿಗೆ ಬರ್ತಕ್ಕಂಥ ಕೊಲೆಸ್ಟ್ರಾಲ್, ಆ ಕೊಬ್ಬುಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ Thank you so much friends. ಇವತ್ತು ನಾನು ಒಂದು ಒಳ್ಳೆಯ ಕೊಬ್ಬುಗಳ ಬಗ್ಗೆ, ನಾನು ನಮ್ಮ ದೇಹಕ್ಕೆ ಎಷ್ಟು ಕೊಬ್ಬಿನಾಂಶ ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇಂಗ್ರೀಡಿಯೆಂಟ್ಸ್ ಅಥವಾ ಈ ಒಂದು ವಿಷಯಗಳು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಸಾಕಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Thanks to all.